ಬಿಡು.
Bike taxi.
ಏನ್ ಆಗ್ ಏನ್ ಆಗ್ಬೇಕು ಏನ್ ಆಗ್ಬಾರ್ದು ಅಂತನಾ?
ಹಾಂ.
ಈಗ ರ್ಯಾಪಿಡೋ ಬೈಕ್ ಟ್ಯಾಕ್ಸಿಯಿಂದ ನಿಮ್ಗೇನ್ ತೊಂದರೆ ಆಗಿರೋದು?
ಎಲ್ಲಣ್ಣ ಡ್ಯೂಟಿಗಳೇ ಇಲ್ಲ ಕಣಣ್ಣ.
ಆಮೇಲೆ
ಡ್ಯೂಟಿ ಇಲ್ಲ, ಎಲ್ಲ ಆಡ್ತಾರೆ ಅಲ್ಲಿ ಇಲ್ಲಿ ಕುತ್ಕೊಂಡು ಅಣ್ಣ ಡ್ಯೂಟಿ ಬೀಳ್ತಾವಣ, ಅಣ್ಣ ಡ್ಯೂಟಿ ಬೀಳ್ತಾವಣ. ಇಲ್ಲಪ್ಪ ಇಲ್ಲಪ್ಪ, ಎಲ್ಲಿ ಅಣ್ಣ ಡ್ಯೂಟಿ? ನಿಜವಾಗ್ಲು ಬೆಳಗ್ಗೆ ಸಂಪಾದನೆ ಮಾಡಿ ಏಳ್ನೂರು ರೂಪಾಯಿ ಸಂಪಾದನೆ ಮಾಡಲಿಲ್ಲ.
ಈಗ ರ್ಯಾಪಿಡೋ ಅಲ್ಲ, ರ್ಯಾಪಿಡೋ ಒಂದ್ ಸಂಸ್ಥೆಯಿಂದ ಈ ಪ್ರಾಬ್ಲಮ್ ಅಥವಾ ಊಬರ್ ಓಲಾ ಇಂದನೂ ಕೂಡ ಈ ಪ್ರಾಬ್ಲಮ್?
ಅದು ಐದೂವರೆ ಐದುವರೆಗೆ ಇದು ಬಂದಿರೋದು. ರ್ಯಾಪಿಡೋ ಊಬರ್ ಬೈಕ್ ಟ್ಯಾಕ್ಸಿಯಿಂದ ಒಟ್ಟಿನಲ್ಲಿ.
ಯಾವ್ಯಾವ್ದ್ರಲ್ಲಿ ಓಡ್ತಾ ಇರೋದು ಬೈಕ್ ಟ್ಯಾಕ್ಸಿ?
ಊಬರಲ್ಲೂ ಓಡ್ತೈತೆ, ಓಲಾದಲ್ಲೂ ಓಡ್ತೈತೆ, ರ್ಯಾಪಿಡೋದಲ್ಲೂ ಓಡ್ತೈತೆ.
ಈಗ ನೀವು ಯಾವ್ದ್ರಲ್ಲಿ ಡ್ಯೂಟಿ ಮಾಡ್ತಾ ಇದೀರಾ ನೀವೆಲ್ಲ?
ನಮ್ದು ಓಲಾ ಊಬರು ಡ್ಯೂಟಿನೇ ಇರೋದಲ್ಲ, ಬೈಕ್ ಟ್ಯಾಕ್ಸಿ ಬೈಕ್ ಟ್ಯಾಕ್ಸಿ ಎಲ್ಲ ಕಣ್ಣು ಮುಂದೆನೇ ಬಂದು ಹತ್ತಿಸ್ಕೊಂಡು ಹೋಗ್ತಾರೆ.
ಅಲ್ಲ ಅಣ್ಣ, ಒಂದ್ ನಿಮಿಷ, ನಾನು ಹೇಳೋದಕ್ಕೆ ಉತ್ತರ ಕೊಡಿ. ಇವಾಗ ಬೈಕ್ ಟ್ಯಾಕ್ಸಿನೂ ಕೂಡ ಓಲಾ ಊಬರ್ ರ್ಯಾಪಿಡೋದಲ್ಲಿ ಓಡ್ತೈತೆ.
ಹ್ಞೂ. ಹಾಂ.
ನೀವು ಆಟೋದವರು ಕ್ಯಾಬ್ ಅವರು ಕೂಡ ಓಲಾ ಊಬರ್ ರ್ಯಾಪಿಡೋದಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀರಾ.
ಹ್ಞೂ.
ಹೆಂಗ್ ನಿಂತು ಬಿಡ್ತದೆ ಬೈಕ್ ಟ್ಯಾಕ್ಸಿ?
ಬೈಕ್ ಟ್ಯಾಕ್ಸಿ ನಾನು ನಾನು ಹೇಳ್ತಾ ಇರೋದು ಬೈಕ್.
ಅಲ್ಲಪ್ಪ, ಈಗ ನಾನು ಹೇಳ ಅಲ್ಲ ಒಂದ್ ನಿಮಿಷ ರೀ, ಈಗ ನಾನು ನಾನು ಕ್ಲಾರಿಟಿ ಕೊಟ್ಬಿಡ್ತೀನಿ, ಆಮೇಲೆ ಹೆಂಗಾರ ಮಾತಾಡ್ಕೊಳ್ಳಿ.
ಹಾಂ.
ಈಗ ನೀವು ಆಟೋದವರು ಕ್ಯಾಬ್ನವರು ಎಲ್ಲ ಏನ್ ಮಾಡ್ತೀರಾ, ಓಲಾ ಊಬರ್ ರ್ಯಾಪಿಡೋ ಈ ಮೂರನ್ನು ಕೂಡ ಆನ್ ಮಾಡ್ತೀರಾ.
ಹ್ಞೂ.
ನೀವೆಲ್ಲ ಆನ್ ಮಾಡೋದ್ರಿಂದ ಏನಾಗುತ್ತೆ, ಪ್ರಯಾಣಿಕರುಗಳಿಗೆ ಓಲಾ ಊಬರ್ ರ್ಯಾಪಿಡೋದಲ್ಲಿ ಆ ಕ್ಯಾಬು ಆಟೋ ಮತ್ತೆ ಬೈಕು ಸಿಗುತ್ತೆ ಅಂತ ಚೆನ್ನಾಗಿ ಗೊತ್ತು.
ಹ್ಞೂ. ಹ್ಞೂ.
ನೀವು ಆಫ್ ಮಾಡಿದ್ರೆ ಆ ಮೂರು ಸಂಸ್ಥೆದ್ನ, ಬರೀ ಬೈಕಲ್ಲಿ ಆ ಮೂರು ಸಂಸ್ಥೆ ನಡೀತದ ಬೆಂಗಳೂರಿನಲ್ಲಿ?
ಹ್ಞೂ. ಹ್ಞೂ. ಇಲ್ಲ.
ಇವಾಗ ನೀವೇನ್ ಮಾಡ್ಬೇಕು?
ಆಫ್ ಮಾಡಬೇಕು. ಆಫ್ ಮಾಡ್ಬಿಟ್ಟು ಎಲ್ಲ ಏನಣ್ಣ ಮಾಡೋದು ಈಗ ಸದ್ಯಕ್ಕೆ?
ಈ ಒಂದ್ ನಿಮಿಷ, ಈಗ ಆಫ್ ಮಾಡಿದ್ಮೇಲೆ ಏನ್ ಮಾಡ್ಬೇಕು?
ಹ್ಞೂ.
ದುಡಿಮೆ ಮಾಡೋದಕ್ಕೆ ಬೇರೆ ದಾರಿ ಇಲ್ಲ ಅಂತ ನೀವ್ ಹೇಳ್ತೀರಾ.
ಹ್ಞೂ.
ಈಗ ನಗರ ಮೀಟರು ಅಂತ ಹೇಳಿ ನಾವೊಂದು ಎಲ್ಲಾ ಕಡೆ ಪ್ರಚಾರ ಮಾಡ್ದೋ, ಮೀಟರ್ ಸಂಪಾದನೆ ಮಾಡೋ ಅಂಥದ್ದು ಸಾಧ್ಯ ಆದಷ್ಟು ಆ್ಯಪ್ನ ಬಳಸ್ರಪ್ಪ ಅಂತ ಹೇಳ್ದೋ ಅದನ್ನ.
ಹ್ಞೂ. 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 ಹಾಂ.
ಅದಕ್ಕೆ ಇವರು ಮುಂದೆ ಬರಕ್ ರೆಡಿ ಇಲ್ಲ, ಯಾರು ಆಟೋದವರು ಮತ್ತೆ ಕ್ಯಾಬ್ನವರು.
ಹಾಂ.
ಸರಿನಾ? ಈಗ ನಮ್ಮ ಯಾತ್ರೆಯಲ್ಲಿ ಅವನು ಏನು ಒಳ್ಳೆಯವನು ಅಂತ ನಾನು ಹೇಳಲ್ಲ, ಅವನು ಓಲಾ ಊಬರ್ ರ್ಯಾಪಿಡೋ ನಮ್ಮ ಯಾತ್ರಿ ಅಂದ್ರೆ ಈ ಮೂರು ಸಂಸ್ಥೆ ತರನೇ ಅವನದು ಒಂದು.
ಹಾಂ. ಹಾಂ.
ಆದ್ರೆ ಸದ್ಯದ ಮಟ್ಟಿಗೆ ಏನು ಅಂದ್ರೆ ಅವಂದು ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಇಲ್ಲ, ಹೈದರಾಬಾದಲ್ಲಿ ಓಡ್ತೈತೆ, ಕರ್ನಾಟಕದಲ್ಲಿ ಇಲ್ಲ.
ಹಾಂ. ಹಾಂ.
ಈಗ ಅವ್ನು ಎಲ್ಲಿವರೆಗೂ ಬೈಕ್ ಬಿಡಲ್ವೋ, ಈಗ ಇರೋದ್ರಲ್ಲಿ ಇವ್ರು ಮೂರ್ ಜನ ಕಂಪೇರ್ ಮಾಡ್ಕೊಂಡ್ರೆ ಅವನು ಅವನು ಬೈಕ್ ಬಿಡ್ತಾ ಇಲ್ಲ.
ಹಾಂ.
ಆಮೇಲೆ ಈ ನಗರ ಮೀಟರ್ ಅಂತ ನಾವೇನ್ ಮಾಡಿದೀವಿ, ಅದರಲ್ಲೂ ಕೂಡ ಮೀಟರ್ ಹಾಕೊಂಡು ಸಂಪಾದನೆ ಮಾಡೋದು.
ಹಾಂ.
ಈಗ ನಿಮ್ಗೆ ಓಲಾ ಊಬರ್ ರ್ಯಾಪಿಡೋ ಬಿಟ್ರೆ ಬೇರೆ ಆಲ್ಟರ್ನೇಟ್ ಇಲ್ಲ ಅಂದಿದ್ರೆ ಏನು ಮಾಡಕ್ಕಾಗಲ್ಲಪ್ಪ, ಅದ್ರಲ್ಲೇ ಒದ್ದಾಡ್ರಿ ಅಂತ ನಾವ್ ಹೇಳ್ತಿದ್ದೋ.
ಹ್ಞೂ.
ನೀವುಗಳು ಓಲಾ ಊಬರ್ ರ್ಯಾಪಿಡೋ ಅನ್ಇನ್ಸ್ಟಾಲ್ ಮಾಡಲ್ಲ, ಅದ್ರಲ್ಲಿ ಡ್ಯೂಟಿ ಮಾಡೋದ್ ಬಿಡಲ್ಲ, ಅದ್ರಲ್ಲಿ ಲಾಗಿನ್ ಆಗೋದ್ ಬಿಡಲ್ಲ.
ಹ್ಞೂ.
ನಿಮ್ಗೆ ಡ್ಯೂಟಿನೂ ಬರ್ಬೇಕು, ಬೈಕ್ ಟ್ಯಾಕ್ಸಿನೂ ನಿಲ್ಬೇಕು ಅಂದ್ರೆ ಅವ್ರು ಹೆಂಗ್ ನಿಲ್ಲಿಸ್ತಾರೆ?
ಅವ್ರ ಜುಟ್ಟು ಜನವಾರ ಎಲ್ಲ ನಿಮ್ ಕೈಯಲ್ಲೈತೆ.
ಹಾಂ.
ಆದ್ರೆ ನೀವುಗಳು ಮಾತ್ರ ಅವ್ರದ್ದು ಡಿವೈಸ್ಗಳನ್ನ ಆಫ್ ಮಾಡಿ ಈ ಕಡೆ ಬರಕ್ ರೆಡಿ ಇಲ್ಲ.
ಹ್ಞೂ. ಕೋರ್ಟಲ್ಲಿ ಕೇಸ್ ಇತ್ತಲ್ಲ, ಏನಾಯ್ತಣ್ಣ?
ಕೋರ್ಟಲ್ಲಿ ಅವ್ನ್ ಜ ನೋಡಪ್ಪ, ಈಗ ಜಡ್ಜು ಅದಕ್ಕೆ ಏನ್ ತೀರ್ಪು ಕೊಡ್ಬೇಕು, ಆ ತೀರ್ಪು ಕೊಡೋದಕ್ಕೆ ಅದರದೇ ಆದ ರೀತಿಯಲ್ಲಿ ಅವ್ರು ಸ್ಟಡಿ ಮಾಡಿ ಸ್ಟಡಿ ಮಾಡಿ ತೀರ್ಪು ಕೊಡ್ಬೇಕು.
ಹ್ಞೂ. ಹ್ಞೂ.
ಈಗ ದಿನ ಪೂರ್ತಿ ಒಂದ್ ಕೇಸನ್ನೇ ತಗೊಳಲ್ಲ ಅವರು.
ಹಾಂ.
ಈಗ ಒಂದು ಒಂದು ಕೋರ್ಟಲ್ಲಿ ಕೇಸ್ ನಡೀತದೆ ಅಂದ್ರೆ ಒಂದ್ ದಿನಕ್ಕೆ ಇಪ್ಪತ್ತು ಜನದ್ದು, ಐವತ್ತು ಜನದ್ದು, ಎಂಬತ್ತು ಜನದ್ದು ಈ ತರ ಕೇಸಸ್ಗಳು ಇರ್ತವೆ.
ಹ್ಞೂ.
ಇವ್ರಿಗೆ ಅಂತ ಒಂದೊಂದು ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಅಂತ ಒಂದು ಸಮಯ ಕೊಡ್ತಾರೆ ಅಷ್ಟೇ.
ಹಾಂ.
ಆ ಮೂವತ್ತು ನಿಮಿಷ ಇಪ್ಪತ್ತು ನಿಮಿಷದಲ್ಲಿ ಫುಲ್ಲು ಜಡ್ಜ್ಮೆಂಟ್ ಕೊಡಕ್ಕೆ ಯಾರ ಕೈಯಲ್ಲೂ ಆಗಲ್ಲ.
ಹ್ಞೂ.
ಈ ಹಿಯರಿಂಗಲ್ಲಿ ಇಷ್ಟು ಟೈಮಲ್ಲಿ ಏನ್ ಚರ್ಚೆ ಆಯ್ತು, ನೆಕ್ಸ್ಟ್ ಹಿಯರಿಂಗಲ್ಲಿ ಏನಾಯ್ತು, ಇದೆಲ್ಲ ಟ್ಯಾಲಿ ಮಾಡಿ ಅದು ತೀರ್ಪು ಬರೋಷ್ಟರಲ್ಲಿ ನೀ ಆಟೋ ಫೀಲ್ಡೇ ಬಿಟ್ಬಿಟ್ಟಿರ್ಬೋದು.
ಹ್ಞೂ. ಹಾಂ.
ಇಲ್ಲ ಮನುಷ್ಯನ ಜನ್ಮ ನಿಮಗೆ ಗೊತ್ತಲ್ಲ, ಯಾವ ಟೈಮಲ್ಲಿ ಎಲ್ಲಿ ಹೊಗೆ ಹಾಕೊಂಡ್ಬಿಡ್ತಾರೆ ಹೇಳಕ್ಕಾಗಲ್ಲ.
ಹಾಂ.
ತೀರ್ಪು ಬರೋಷ್ಟ್ರಲ್ಲಿ ಎಷ್ಟೋ ಜನ ಸತ್ತೇ ಹೋಗ್ಬಿಟ್ಟಿರ್ಬೋದು.
ಹಾಂ.
ಆ ಕೋರ್ಟ್ ಕತೆ ಬಿಟ್ಬಿಡ್ರಿ. ನಾನು ಹೇಳೋದು ಇಷ್ಟೇ, ನೀವು ಓಲಾ ಊಬರ್ ರ್ಯಾಪಿಡೋದಲ್ಲಿ ಬೈಕ್ ಟ್ಯಾಕ್ಸಿ ರನ್ ಆಗ್ತದೆ ಅಂದಮೇಲೆ ಅವ್ರ ಆ್ಯಪ್ಗಳನ್ನ ನಿಲ್ಲಿಸ್ಬೇಕು.
ಹ್ಞೂ.
ನೀವೇ ಹೇಳ್ಬೇಕು, ನೋಡಯ್ಯ ನಿನ್ನ ಸಂಸ್ಥೆಲಿ ಬಂದು ನಾವು ಡ್ಯೂಟಿ ಮಾಡಬೇಕು, ಲಾಗಿನ್ ಮಾಡಬೇಕು ಅಂದ್ರೆ ನೀನ್ ಬೈಕ್ ಟ್ಯಾಕ್ಸಿ ನಿಲ್ಲಿಸು, ನಾವು ಬರ್ತೀವಿ.
ಹ್ಞೂ.
ನೀನ್ ಬೈಕ್ ಟ್ಯಾಕ್ಸಿನ ರನ್ ಮಾಡ್ಕೊಂಡು ನಿಮ್ಮ ಸಂಸ್ಥೆಲೇ ನಾವು ಲಾಗಿನ್ ಮಾಡಿಕೊಟ್ರೆ ನಿನಗೆ ಬಿಸ್ನೆಸ್ ಗ್ರೋತ್ ಆಯ್ತದೆ, ನೀನ್ ಬೈಕು ಬಿಡ್ತೀಯ, ಬಿಟ್ರೆ ಸೈಕಲ್ಲು ಬಿಡ್ತೀಯ ಅಂತ ಈ ಥರ ಮೈಂಡನ್ನು ಯೂಸ್ ಮಾಡಕ್ ನೀವು ಯಾರು ರೆಡಿ ಇಲ್ಲ.
ಹ್ಞೂ. ಹ್ಞೂ.
ನಮ್ಮಂಥವ್ರು ಫೋನ್ ಮಾಡ್ತೀರಾ ಒಂದು ಓಕೆ, ನಾವು ಇರೋ ವಿಷಯ ಹೇಳ್ತೀವಿ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಲ್ಲ.
ಹ್ಞೂ.
ಇನ್ನೂ ಒಂದಷ್ಟು ಜನ ಅವರೇ, ನೀವು ನಿಮ್ಮಂಥವ್ರು ಬಂದ್ರೆ ಸಾಕು ಅಂತ ಕಾಯ್ತಾ ಇರ್ತಾರೆ.
ಹ್ಞೂ.
ಯಾಕೆ ಅಂದ್ರೆ ಅವ್ರು ಬಿಟ್ಟು ಶೋ ತಗೊಳಕ್ಕೆ.
ಹಾಂ.
ಯಾಕೆ ಅಂದ್ರೆ ಅವರು ಈಗ ಅವ್ರದ್ದು ಹೊಟ್ಟೆಪಾಡಿರ್ತದೆ. ಈಗ ನಿಮ್ಮನ್ನ ಬಳಸ್ಕೊಂಡು ಗಾಡಿ ಡೀಲಿಂಗ್ ಮಾಡೋದಿರ್ತದೆ, ನಿಮ್ಮನ್ನ ಬಳಸ್ಕೊಂಡು ಒಂದು ಫೈನಾನ್ಸ್ ವ್ಯವಹಾರ ಮಾಡೋದಿರ್ತದೆ.
ಹ್ಞೂ.
ಈ ತರ ನಿಮ್ದು ನಿಮ್ಮನ್ನೇ ಬಳಸ್ಕೊಂಡು ಅವ್ರು ಹೊಟ್ಟೆಪಾಡು ನಡ್ಸ್ಕೊಳ್ಳೋ ಅಂಥವ್ರು ಒಂದಷ್ಟು ಜನ ಅವರೇ.
ಹ್ಞೂ. ಹ್ಞೂ.
ಅವ್ರಿಗಿಂತ ಇಶ್ಯೂಸ್ಗಳೆಲ್ಲ ಸಾಲ್ವ್ ಆಗಬಾರ್ದು. ಆಮೇಲೆ ಡ್ರೈವರ್ಗಳು ಇಂಥ ಇಶ್ಯೂಸ್ಗಳನ್ನ ಸಾಲ್ವ್ ಮಾಡಿಸ್ಕೊಳ್ಳೋ ಅಂತ ರೀತಿಲಿ ಬೆಳಿಬಾರ್ದು.
ಹ್ಞೂ.
ನೀವು ಸಮಸ್ಯೆ ಹೇಳ್ಕೊಂಡೇ ಸಾಯ್ತಾ ಇರ್ಬೇಕು, ಅವ್ರು ಅದನ್ನ ತಿಳ್ಕೊಂಡೇ ಅವ್ರು ಬದುಕ್ತಾ ಇರ್ಬೇಕು ಅನ್ನೋ ಒಂದು ಮೈಂಡಲ್ಲಿ ಅವ್ರವ್ರೆ. ಅಂಥವ್ರ ವಿಚಾರನ ನೀವು ಅವ್ರ ಹತ್ರ ಕೇಳಿದ್ರೆ ಅವ್ರು ಹೇಳ್ತಾರೆ, ನಾನು ಹೋರಾಡ್ತಾ ಇದ್ದೀನಿ, ನಾನು ಹಂಗ್ ಮಾಡ್ತಾ ಇದ್ದೀನಿ, ನಾನು ಹಿಂಗ್ ಮಾಡ್ತಾ ಇದ್ದೀನಿ, ನಾನು ಕೇಸ್ ಹಾಕ್ಸ್ಕೊಂತಿದ್ದೀನಿ ಅಂತ ಹೇಳ್ಕೊಂಡು ತಿರ್ಗಾಡ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಇದಕ್ಕೆ ಯಾವ್ದು ಬೆಟರು ನೀವೇ ಹೇಳ್ರಪ್ಪ. ನಿಮ್ಮ ಕೈಯಲ್ಲೇ ಐತೆ, ಇದನ್ನು ಚೇಂಜ್ ಮಾಡೋದು ನಿಮ್ಮ ಕೈಯಲ್ಲೇ ಐತೆ. ಆದ್ರೆ ನಿಮ್ಗೆ ಅದು ಯಾವ್ದು ಬೇಕಿಲ್ಲ, ನಾನೇನ್ ಮಾಡ್ಲಿ?
ಸರಿ ಅಣ್ಣ. ಆಯ್ತು.